ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರಿದ ಭಾಗ ನೋಡೋಣ ಬನ್ನಿ. ಇಷ್ಟೆಲ್ಲ ಹೇಳಿದ ನಂತರ ಕೃಷ್ಣನು ಪಾಂಡವರಿಗೆ ವಿದಾಯ ಹೇಳಿದ. ದ್ರೌಪದಿಯು ಕೃಷ್ಣನ ಕಾಲಿಗೆ ನಮಸ್ಕರಿಸಿ ಅವನ ಪಾದಗಳನ್ನು ಕಣ್ಣೀರಿನಿಂದ ತೊಳೆದಳು. ಕೃಷ್ಣನು ಸುಭದ್ರೆ ಮತ್ತು ಅವಳ ಮಗ ಅಭಿಮನ್ಯುವಿನೊಂದಿಗೆ ದ್ವಾರಕೆಗೆ ಹಿಂದಿರುಗಿದ. ಧೃಷ್ಟದ್ಯುಮ್ನನು ದ್ರೌಪದಿಯ ಮಕ್ಕಳೊಂದಿಗೆ ಪಾಂಚಾಲ ನಗರಕ್ಕೆ ಹಿಂದಿರುಗಿದನು. ಪಾಂಡವರ ಪತ್ನಿಯರು ತಮ್ಮ ಸೋದರರೊಂದಿಗೆ ಹಿಂದಿರುಗಿದರು. ಕೆಲವು ದಿನಗಳು ಕಳೆದವು. ಪಾಂಡವರು ಕಾಮ್ಯಕವನವನ್ನು ತೊರೆದು ಬೇರೆಡೆ ಹೋಗಲು ನಿರ್ಧರಿಸಿದರು. ಸೇವಕರು ರಥಗಳನ್ನು ಸಜ್ಜುಗೊಳಿಸಿದರು. ಪಾಂಡವರು ಅಲ್ಲಿಂದ ನಿರ್ಗಮಿಸಲಿದ್ದಾರೆಂದು ತಿಳಿದು ಕುರುಜಾಂಗಣದ ಜನರು ಕಣ್ಣಲ್ಲಿ ನೀರು ತುಂಬಿಕೊಂಡು ಯುಧಿಷ್ಠಿರನಲ್ಲಿ ನಿವೇದಿಸಿಕೊಂಡರು. ಮಹಾರಾಜ, ನೀವು ನಮಗೆ ಪಿತೃಸಮಾನರು. ನಮ್ಮನ್ನೆಲ್ಲ ತೊರೆದು ಎಲ್ಲಿಗೆ ಹೊರಟಿರುವಿರಿ? ಆ ದುರ್ಯೋಧನ ನಿಮಗೆ ಈ ದುರ್ಗತಿಯನ್ನು ತಂದನಲ್ಲ, ಅವನಿಗೆ ಧಿಕ್ಕಾರ. ನೀವು ಇಂದ್ರಪ್ರಸ್ಥ ನಗರದಲ್ಲಿ ಇಂದ್ರನಂತೆ ಇದ್ದಿರಿ. ಈಗ ಕಾಡಿನಲ್ಲಿ ಅಲೆದಾಡಬೇಕಾಗಿ ಬಂದಿದೆ. ಯುಧಿಷ್ಠಿರನು ಮಾತನಾಡಲಿಲ್ಲ. ಅರ್ಜುನನು ನೆರೆದಿದ್ದ ಜನರಿಗೆ ಹೇಳಿದ, ಪ್ರಿಯ ಪ್ರಜಾಬಂಧುಗಳೇ, ವನವಾಸ ಮಾಡಿ ದುರ್ಯೋಧನನ ಕೃತ್ಯವನ್ನು ಜನತೆಗೆ ಮನವರಿಕೆ ಮಾಡಿಕೊಡುವುದು ನಮ್ಮ ಮಹಾರಾಜರ ಅಪೇಕ್ಷೆಯಾಗಿದೆ. ನಮ್ಮನ್ನು ಅನುಗ್ರಹಿಸುವಂತೆ ತಪಸ್ವಿಗಳಲ್ಲಿ ಪ್ರಾರ್ಥಿಸಿ. ಪ್ರಜೆಗಳು ಯುಧಿಷ್ಠಿರನಿಗೆ ಗೌರವದಿಂದ ತಲೆಬಾಗಿ ಅವನನ್ನು ಕೊಂಡಾಡುತ್ತಾ ಹಿಂದಿರುಗಿ ಹೋದರು. ಮಾರ್ಕಂಡೇಯ ಮಹರ್ಷಿಗಳ ಭೇಟಿ. ಯುಧಿಷ್ಠಿರನು ತಮ್ಮಂದಿರಿಗೆ ಹೇಳಿದ, ನಾವು ಜನನಿಬಿಡವಲ್ಲದ ಪ್ರದೇಶದಲ್ಲಿ ಹನ್ನೆರಡು ವರ್ಷಗಳನ್ನು ಕಳೆಯಬೇಕಾಗಿದೆ. ಫಲಪುಷ್ಪ ಸಸ್ಯಗಳು ಸಮೃದ್ಧಿಯಾಗಿರುವ, ಸಜ್ಜನರಿರುವ, ನಾವು ಶಾಂತಿ ನೆಮ್ಮದಿಗಳಿಂದ ಹನ್ನೆರಡು ವರ್ಷಗಳನ್ನು ಕಳೆಯಬಹುದಾದಂಥ ಪ್ರದೇಶವೊಂದನ್ನು ಈ ಅರಣ್ಯದಲ್ಲಿ ಹುಡುಕಿ. ಆಗ ಅರ್ಜುನನು ಹೇಳಿದ, ಅಣ್ಣ, ತಾವು ಋಷಿಗಳಿಗೆ ಸೇವೆ ಸಲ್ಲಿಸಿ ಅವರಿಂದ ಮಾರ್ಗದರ್ಶನ ಪಡೆದಿರುವಿರಿ. ನಾವು ಎಲ್ಲಿ ವಾಸ್ತವ್ಯ ಮಾಡಬಹುದೆಂಬುದನ್ನು ನೀವೇ ನಿರ್ಧರಿಸುವುದು ಒಳಿತು. ದ್ವೈತವನದಲ್ಲಿ ನೀವು ಹೇಳಿದ ಅನುಕೂಲತೆಗಳೆಲ್ಲ ಇವೆ. ಅಲ್ಲಿರುವ ಸರೋವರವು ಪವಿತ್ರವೆಂದು ಹೇಳಲಾಗುತ್ತದೆ. ನೀವು ಸಮ್ಮತಿಸಿದಲ್ಲಿ ಹನ್ನೆರಡು ವರ್ಷಗಳನ್ನು ಅಲ್ಲಿ ಕಳೆಯಬಹುದು. ಯುಧಿಷ್ಠಿರನು ಒಪ್ಪಿದ. ಎಲ್ಲರೂ ದ್ವೈತವನಕ್ಕೆ ಹೊರಟರು. ಹಲವಾರು ಮಂದಿ ಬ್ರಾಹ್ಮಣರು ಅವರ ಸಂಗಡ ಹೊರಟರು. ಈ ಬ್ರಾಹ್ಮಣರು ಲೌಕಿಕವನ್ನು ತ್ಯಜಿಸಿದ ಪಂಡಿತರಾಗಿದ್ದರು. ಅವರೆಲ್ಲರೂ ದ್ವೈತವನವನ್ನು ಪ್ರವೇಶಿಸಿದರು. ಹಲವು ಬಗೆಯ ಫಲಪುಷ್ಪಗಳಿಂದ ತೂಗಿ ತೊನೆಯುತ್ತಿದ್ದ ಗಿಡ ಮರಗಳನ್ನು, ಸ್ವೇಚ್ಛೆಯಿಂದ ಓಡಾಡಿಕೊಂಡಿದ್ದ ಪ್ರಾಣಿಗಳನ್ನು ಪಾಂಡವರು ಅಲ್ಲಿ ಕಂಡರು. ಮದವೇರಿದ ಸಲಗಗಳು ಹೆಣ್ಣಾನೆಗಳ ಹಿಂಡನ್ನು ಕರೆದೊಯ್ಯುತ್ತಿರುವುದನ್ನು ಅವರು ಕಂಡರು.
ಪ್ರಪಂಚವನ್ನು ಮರೆತು ತಪೋನಿರತರಾಗಿದ್ದ ಋಷಿಗಳನ್ನು ಕಂಡು ಯುಧಿಷ್ಠಿರನು ಹಿಗ್ಗಿದ. ಯುಧಿಷ್ಠಿರ, ಅವನ ಸಹೋದರರು ಮತ್ತು ದ್ರೌಪದಿ ದ್ವೈತವನಕ್ಕೆ ಬಂದಿರುವ ಸುದ್ದಿ ಸುತ್ತಮುತ್ತಲೆಲ್ಲ ಹರಡಿತು. ಧ್ಯಾನ ತಪಸ್ಸುಗಳಲ್ಲಿ ನಿರತರಾಗಿದ್ದ ಋಷಿಗಳು, ಸಾಧು ಸಂತರು ಅವರನ್ನು ಭೇಟಿಯಾದರು. ಯುಧಿಷ್ಠಿರನು ಮಹಾವೃಕ್ಷವೊಂದರ ಕೆಳಗೆ ಕುಳಿತಿದ್ದ. ಅವನ ಸುತ್ತ ಸಹೋದರರು ಕುಳಿತಿದ್ದರು. ಆನೆಗಳ ಹಿಂಡು ಕಾಡಿಗೆ ಶೋಭೆ ತರುವಂತೆ ಪಾಂಡವರ ಉಪಸ್ಥಿತಿ ಆ ವೃಕ್ಷಕ್ಕೊಂದು ಹೊಸ ಶೋಭೆ ತಂದಿತ್ತು. ಪುರಾಣ ಪ್ರಸಿದ್ಧರಾದ ಮಾರ್ಕಂಡೇಯ ಮಹರ್ಷಿಗಳು ದ್ವೈತವನದಲ್ಲಿನ ಪಾಂಡವರ ಕುಟೀರಕ್ಕೆ ಆಗಮಿಸಿದರು. ಅವರು ಪ್ರಜ್ವಲಿಸುವ ಅಗ್ನಿಯಂತೆ ಪ್ರಕಾಶಮಾನರಾಗಿದ್ದರು. ದೇವಮಾನವರಾದಿಯಾಗಿ ಎಲ್ಲರೂ ಮಾರ್ಕಂಡೇಯರನ್ನು ಪೂಜ್ಯಭಾವನೆಯಿಂದ ಕಾಣುತ್ತಿದ್ದರು. ದೇದೀಪ್ಯಮಾನರಾದ ಪಾಂಡವರನ್ನು ಕಂಡು ಮಾರ್ಕಂಡೇಯರಿಗೆ ವನವಾಸದಲ್ಲಿದ್ದ ಶ್ರೀರಾಮನ ನೆನಪಾಯಿತು. ಮಹರ್ಷಿಗಳ ತುಟಿಯ ಮೇಲೆ ನಸುನಗೆ ಮೂಡಿತು. ಋಷಿಗಳೇಕೆ ನಗುತ್ತಿರುವರೆಂದು ಯುಧಿಷ್ಠಿರನಿಗೆ ಅರ್ಥವಾಗಲಿಲ್ಲ. ತಮ್ಮ ದುರ್ಗತಿಯನ್ನು ಕಂಡು ಅವರು ಅಣಕವಾಡುತ್ತಿರಬಹುದೆಂದು ಅವನಿಗನ್ನಿಸಿತು. ಯುಧಿಷ್ಠಿರನು ನೇರವಾಗಿ ಕೇಳಿದ, ಪೂಜ್ಯ ಋಷಿವರ್ಯರೇ, ಇಲ್ಲಿ ಸೇರಿರುವ ಋಷಿಗಳು, ಬ್ರಾಹ್ಮಣರು ನಮಗೆ ಅನುಕಂಪ ತೋರುತ್ತಿದ್ದಾರೆ. ನಿಮಗಾದರೋ ನಮ್ಮ ಈ ದುಸ್ಥಿತಿಯನ್ನು ಕಂಡು ಸಂತೋಷವಾಗಿರುವಂತಿದೆ. ನಮ್ಮನ್ನು ನೋಡಿ ನಗುತ್ತಿರುವಿರಿ ಏಕೆ? ಕಾರಣ ತಿಳಿಸುವಿರಾ? ಮಾರ್ಕಂಡೇಯರು ಹೇಳಿದರು, ಮಗು, ಆ ರೀತಿ ಯೋಚಿಸಬೇಡ. ನಿಮ್ಮನ್ನು ಈ ಸ್ಥಿತಿಯಲ್ಲಿ ಕಾಣುವುದು ಸಂತೋಷದಾಯಕವಾದುದಲ್ಲ. ನಾನು ನಿಮ್ಮನ್ನು ಅಣಕಿಸುತ್ತಿಲ್ಲ. ಅಂಥ ದುರಹಂಕಾರ ನನ್ನ ಹತ್ತಿರವೂ ಸುಳಿಯದು. ನಾನು ನಿಮ್ಮನ್ನು ಈ ಶೋಚನೀಯ ಸ್ಥಿತಿಯಲ್ಲಿ ಕಂಡಾಗ ನನಗೆ ಶ್ರೀರಾಮನ ವನವಾಸ ನೆನಪಾಯಿತು. ಅವನು ತಂದೆಯ ಇಷ್ಟಾರ್ಥವನ್ನು ಈಡೇರಿಸಲು ಸೀತೆ ಮತ್ತು ಲಕ್ಷ್ಮಣರೊಂದಿಗೆ ಹದಿನಾಲ್ಕು ವರ್ಷ ವನವಾಸ ಮಾಡಿದ. ಅವನು ಸೀತೆ ಲಕ್ಷ್ಮಣರೊಂದಿಗೆ ಋಷ್ಯಮೂಕ ಪರ್ವತದ ತಪ್ಪಲಿನಲ್ಲಿದ್ದುದು ಈಗಲೂ ನನ್ನ ಕಣ್ಮುಂದೆ ಕಾಣಿಸುತ್ತಿದೆ. ರಾಮನು ಸಾಮಾನ್ಯನಲ್ಲ ಧರ್ಮಜ. ಅವನು ಶಕ್ತಿ ಸಾಮರ್ಥ್ಯಗಳಲ್ಲಿ ಯಮ ಮತ್ತು ಇಂದ್ರರಿಗೆ ಕಡಿಮೆಯಿರಲಿಲ್ಲ. ತಂದೆಯ ವಚನವನ್ನು ಗೌರವಿಸುವುದು ತನ್ನ ಕರ್ತವ್ಯವೆಂದು ಅವನು ತೀರ್ಮಾನಿಸಿದ. ಹೀಗೆ ಸಿಂಹಾಸನ, ಅರಮನೆಗಳನ್ನು ತ್ಯಜಿಸಿ ಹದಿನಾಲ್ಕು ವರ್ಷಗಳ ವನವಾಸಕ್ಕೆ ಹೊರಟ. ಇಂದಿಗೂ ಶ್ರೀರಾಮನನ್ನು ಪ್ರಶಂಸಾಪೂರ್ವಕವಾಗಿ ಭಕ್ತಿಯಿಂದ ಜನರು ಕಾಣುತ್ತಾರೆ. ಧರ್ಮ ಮತ್ತು ಸತ್ಯಗಳೇ ಜೀವನದಲ್ಲಿ ಪರಮೋಚ್ಚವಾದವು ಎಂದು ಮನುಷ್ಯರು ತಿಳಿಯಬೇಕು. ಪ್ರಬಲರಾದವರು ಸ್ವಯಂ ನಿಯಂತ್ರಣ ಹೇರಿಕೊಳ್ಳಬೇಕು. ಕಾಡಿನ ಮೃಗಗಳು ಕೆಲವೊಂದು ನಿಯಮಗಳನ್ನು ಪಾಲಿಸುತ್ತವೆ. ಅಲ್ಲಿರುವ ಆನೆಗಳ ಹಿಂಡನ್ನು ನೋಡು. ಅವು ಎಷ್ಟು ಶಕ್ತಿಶಾಲಿಗಳೆಂದರೆ ಕಣ್ತೆರೆಯುವಷ್ಟರಲ್ಲಿ ಕಾಡನ್ನು ಧ್ವಂಸ ಮಾಡಬಲ್ಲವು. ಆದರೆ ಅವು ಹಾಗೆ ಮಾಡುವುದಿಲ್ಲ. ಭಗವಂತನು ಅವುಗಳನ್ನು ಕೆಲವೊಂದು ನಿಯಮಗಳಿಗೆ ಬದ್ಧವಾಗಿಸಿದ್ದಾನೆ. ಅರಣ್ಯದಲ್ಲಿರುವ ಸರ್ಪಗಳು ಮತ್ತು ಇತರ ಪ್ರಾಣಿಗಳನ್ನು ನೋಡು. ಅವಕ್ಕೆ ಶಕ್ತಿ ಸಾಮರ್ಥ್ಯಗಳಿವೆ. ಆದರೆ ಅವು ಭಗವಂತನ ಇಚ್ಛೆಯನ್ನು ಮೀರಿ ವರ್ತಿಸುವುದಿಲ್ಲ.
ಆದ್ದರಿಂದ ಬಲ ಶಕ್ತಿಗಳಾಗಲಿ, ಅಧಿಕಾರ ಸ್ಥಾನಮಾನಗಳಾಗಲಿ ಮತ್ತು ಬರಿಸಬಾರದು, ಮೈಮರೆಸಬಾರದು, ಅಧರ್ಮ ಕಾರ್ಯಗಳನ್ನು ನಡೆಸುವಂತೆ ಮಾಡಬಾರದು. ಧರ್ಮಜ, ನೀನು ಸತ್ಯ ಮತ್ತು ಧರ್ಮಪಾಲನೆಯಲ್ಲಿ, ಆತಿಥ್ಯದಲ್ಲಿ ಎಲ್ಲ ಮಾನವರನ್ನು ಮೀರಿಸಿದ್ದೀಯೆ. ನೀನು ಅಗ್ನಿ ಮತ್ತು ಸೂರ್ಯರಂತೆ ಪ್ರಕಾಶಮಾನನಾಗಿರುವೆ. ಅರಣ್ಯದಲ್ಲಿ ಕಷ್ಟಕರ ವರ್ಷಗಳನ್ನು ಕಳೆದ ನಂತರ ಸಿಂಹಾಸನವನ್ನು ಮರಳಿ ಪಡೆಯುವೆ. ಯುಧಿಷ್ಠಿರ, ಇದು ಸಂದೇಹಾತೀತವಾದುದು. ಮಾರ್ಕಂಡೇಯ ಋಷಿಗಳು ಬುದ್ಧಿ ವಿವೇಚನೆಯ ಈ ಮಾತುಗಳನ್ನಾಡಿ ಪಾಂಡವರಿಂದ ಬೀಳ್ಕೊಂಡರು. ಗುಣಾಢ್ಯರಾದ ಪಾಂಡವರ ಉಪಸ್ಥಿತಿಯಿಂದಾಗಿ ದ್ವೈತವನವು ಅನೇಕ ಬ್ರಾಹ್ಮಣರನ್ನು ಆಕರ್ಷಿಸಿತು. ಅರಣ್ಯದ ಗಾಳಿಯ ತುಂಬ ವೇದಮಂತ್ರಗಳ ಲಹರಿ. ಒಂದು ಸಂಜೆ ಯುಧಿಷ್ಠಿರನು ಋಷಿಗಳ ಮಧ್ಯೆ ಆಸೀನನಾಗಿದ್ದ. ಆಗ ಬಕದಾಲ್ಭ್ಯನೆಂಬ ಋಷಿಯು ಅವನನ್ನುದ್ದೇಶಿಸಿ ಹೀಗೆ ನುಡಿದನು. ಯುಧಿಷ್ಠಿರ, ಸಂಜೆಯ ಯಜ್ಞದ ಸಮಯ ಸನ್ನಿಹಿತವಾಗುತ್ತಿದೆ. ಇದೆಲ್ಲ ಎಷ್ಟು ಹಿತಕರವಾಗಿದೆ ನೋಡು. ಬ್ರಾಹ್ಮಣರು ಮತ್ತು ಋಷಿಗಳು ಅಗ್ನಿದೇವತೆಯ ಆರಾಧನೆ ಮಾಡುತ್ತಾರೆ. ನೀನು ಅವರ ರಕ್ಷಕ ಎಂದೇ ನಿರ್ವಿಘ್ನವಾಗಿ ಯಜ್ಞಾಚರಣೆಗಳನ್ನು ಮಾಡುವುದು ಅವರಿಗೆ ಸಾಧ್ಯವಾಗಿದೆ. ಕ್ಷತ್ರಿಯರ ಮತ್ತು ಬ್ರಾಹ್ಮಣರ ಶಕ್ತಿ ಸಾಮರ್ಥ್ಯಗಳು ಒಂದಾದಲ್ಲಿ ಎಂಥ ಪ್ರಬಲನಾದ ವೈರಿಯನ್ನೂ ಜಯಿಸುವುದು ಸಾಧ್ಯ. ಧರ್ಮ ಸೂಕ್ಷ್ಮಗಳನ್ನು ಅರಿತ ಹಾಗೂ ಮಮಕಾರಗಳಿಗೆ ಶರಣಾಗತನಾಗದ ಸುಶೀಲನಾದ ಬ್ರಾಹ್ಮಣನಿಂದ ಸಹಾಯ ಪಡೆವ ದೊರೆ ತನ್ನ ಶತ್ರುಗಳನ್ನು ನಾಶಮಾಡಬಲ್ಲನು. ಪ್ರಾಜ್ಞನೂ ಧರ್ಮನಿಷ್ಠನೂ ಆದ ಬ್ರಾಹ್ಮಣನ ಮಾರ್ಗದರ್ಶನ ಪಡೆಯುವ ದೊರೆಯ ಪಾದಕ್ಕೆ ಇಡೀ ಜಗತ್ತೇ ನಮಿಸುತ್ತದೆ. ಪಾಂಡವರನ್ನು ಭೇಟಿ ಮಾಡಿ ಉಪದೇಶಿಸಿದ ನಂತರ ಬಕದಾಲ್ಭ್ಯ ಅಲ್ಲಿಂದ ನಿರ್ಗಮಿಸಿದರು. ಇದೀಗ ಸಕಾಲ. ಒಂದು ಸಂಜೆ ಪಾಂಡವರು ಗತಕಾಲದ ಪರಾಮರ್ಶೆ ನಡೆಸಿದ್ದರು. ರಾಜ್ಯ ಸಿಂಹಾಸನಗಳನ್ನು ಕಳೆದುಕೊಂಡು ದೇಶಭ್ರಷ್ಟರಾಗಿ ವನವಾಸ ಮಾಡುತ್ತಿದ್ದ ಅವರಿಗೆ ಸುಖ ಶಾಂತಿ ನೆಮ್ಮದಿಗಳಿರಲಿಲ್ಲ. ಸುಶಿಕ್ಷಿತಳೂ ಗಂಡಂದಿರ ಪ್ರೀತಿಪಾತ್ರಳೂ ಪತಿನಿಷ್ಠಳೂ ಆದ ದ್ರೌಪದಿಯು ಯುಧಿಷ್ಠಿರನನ್ನು ಉದ್ದೇಶಿಸಿ ಹೇಳಿದಳು. ಮಹಾರಾಜ, ನಮ್ಮನ್ನು ಈ ದುರವಸ್ಥೆಗೀಡುಮಾಡಿದ ಆ ಪಾಪಿಷ್ಠ, ಕ್ರೂರಿಯೂ ಅನಾಗರಿಕನೂ ಆದ ಆ ಮನುಷ್ಯನಿಗೆ ನಿಶ್ಚಯವಾಗಿಯೂ ಕನಿಕರ ಪಶ್ಚಾತ್ತಾಪಗಳಿಲ್ಲ. ನಿಮ್ಮೆಲ್ಲರನ್ನೂ ಹಾಗೂ ನನ್ನನ್ನು ಈ ಕೃಷ್ಣಾಜಿನದಲ್ಲಿ ಕಾಡಿಗಟ್ಟಿದ ದುರ್ಯೋಧನನು ದುಃಖಪಡುವುದಿಲ್ಲ. ಅವನದು ಕಬ್ಬಿಣದ ಹೃದಯ. ವಯಸ್ಸಿನಲ್ಲಿ ಹಿರಿಯನಾದ, ಸತ್ಯ ಧರ್ಮಗಳಿಗೆ ನಿಷ್ಠನಾದ ನಿನ್ನನ್ನು ಅವನು ತಿರಸ್ಕಾರದಿಂದ ಕಾಣಲಿಲ್ಲವೇ? ನಿನ್ನನ್ನು ಇಂಥ ದುಸ್ಥಿತಿಗೆ ನೂಕಿದ, ನಿನ್ನ ವೇದನೆಗಳಿಗೆ ಕಾರಣನಾದ ಅವನು ಪಶ್ಚಾತ್ತಾಪಪಡುವ ಬದಲು ತನ್ನ ಸಂಗಾತಿಗಳೊಂದಿಗೆ ಭೋಗಜೀವನ ನಡೆಸುತ್ತಿದ್ದಾನೆ. ಕೃಷ್ಣಾಜಿನ ಉಟ್ಟು ನೀನು ಕಾಡಿಗೆ ಹೊರಟಾಗ ಆ ನಾಲ್ವರು ದುಷ್ಟರು ಒಂದು ಹನಿ ಕಣ್ಣೀರನ್ನೂ ಹಾಕಲಿಲ್ಲ. ರೇಷ್ಮೆ ಉಡುಪುಗಳ ಬದಲು ಕೃಷ್ಣಾಜಿನ ಉಟ್ಟು ನೀನು ಹಸ್ತಿನಾವತಿಯಿಂದ ಅರಣ್ಯಕ್ಕೆ ಹೊರಟಾಗ ದುರ್ಯೋಧನ, ಶಕುನಿ, ಕರ್ಣ, ದುಶ್ಯಾಸನರನ್ನು ಹೊರತುಪಡಿಸಿ ಉಳಿದವರೆಲ್ಲರೂ ಕಣ್ಣೀರ್ಗರೆದರು. ಮಹಾರಾಜ, ದರ್ಭಾಶಯನನಾಗಿರುವ ನಿನ್ನನ್ನು ಕಂಡಾಗಲೆಲ್ಲ ನೀನು ಹಂಸತೂಲಿಕಾ ತಲ್ಪದಲ್ಲಿ ಪವಡಿಸಿದ ಚಿತ್ರ ನನ್ನ ಕಣ್ಣ ಮುಂದೆ ಬರುತ್ತದೆ. ಯುಧಿಷ್ಠಿರ, ಆ ದಿನಗಳನ್ನು ನೆನಪಿಸಿಕೊಂಡಂತೆ ನನ್ನ ಎದೆ ಒಳಗೊಳಗೇ ಸುಡುತ್ತದೆ. ಭವ್ಯ ಭೋಗಜೀವನವನ್ನು ನಡೆಸುತ್ತಿದ್ದ ನಿನಗೆ ಇಂಥ ಕಷ್ಟ ಎಂದಿಗೂ ಬರಬಾರದಿತ್ತು. ಆ ದಿನಗಳಲ್ಲಿ ನೀನು ಮುತ್ತು ರತ್ನಖಚಿತವಾದ ದಂತದ ಸಿಂಹಾಸನದ ಮೇಲೆ ಆರೂಢನಾಗಿರುತ್ತಿದ್ದೆ. ಈಗ ದರ್ಭಾಸನದ ಮೇಲೆ ಕುಳಿತಿರುವುದನ್ನು ಕಂಡಾಗ ನನ್ನ ಹೃದಯ ಮಮ್ಮಲ ಮರುಗುತ್ತದೆ. ಸಾಮಂತ ರಾಜರು ನಿನ್ನ ಸುತ್ತ ಕೈಮುಗಿದು ನಿಂತಿರುತ್ತಿದ್ದರು. ನೀನು ಅಂಥ ವೈಭವದಲ್ಲಿರುವುದನ್ನು ಮತ್ತೆ ನೋಡುವುದು ನನಗೆ ಸಾಧ್ಯವಾದೀತೆ? ಯುಧಿಷ್ಠಿರ, ಮನಸ್ಸಿಗೆ ಶಾಂತಿ ನೆಮ್ಮದಿ ಹೇಗೆ ಸಾಧ್ಯ? ಆ ದಿನಗಳಲ್ಲಿ ನೀನು ವಜ್ರದ ಆಭರಣಗಳನ್ನು ಧರಿಸಿ ಸೂರ್ಯಪ್ರಭೆಯಿಂದ ಝಗಮಗಿಸುತ್ತಿದ್ದೆ. ನಿನ್ನ ದೇಹ ಶ್ರೀಗಂಧದ ಸುವಾಸನೆ ಸೂಸುತ್ತಿತ್ತು. ಆದರೆ ಇಂದು ಧೂಳು ಮುತ್ತಿದ ನಿನ್ನನ್ನು ಕಂಡಾಗ ನನಗೆ ಅತೀವ ಯಾತನೆಯಾಗುತ್ತದೆ. ಮಹಾರಾಜ, ಆ ದಿನಗಳಲ್ಲಿ ನೀನು ಹೊಳೆವ ರೇಷ್ಮೆಯ ವಸ್ತ್ರಗಳನ್ನು ಧರಿಸುತ್ತಿದ್ದೆ. ನೀನು ಈಗ ತೊಗಟೆ ನಾರಿನಿಂದ ತಯಾರಿಸಿದ ಎರಡು ವಸ್ತ್ರಗಳನ್ನು ಧರಿಸಬೇಕಾಗಿದೆ. ಅರಮನೆಯ ಪಾಕಶಾಲೆಯಿಂದ ಬ್ರಾಹ್ಮಣರಿಗೆ ಪ್ರತಿದಿನವೂ ಭೂರಿ ಭೋಜನವಾಗುತ್ತಿತ್ತು. ನಿನ್ನ ಆಶ್ರಯದಲ್ಲಿದ್ದ ಸಾವಿರಾರು ಮಂದಿ ಸನ್ಯಾಸಿಗಳಿಗೆ, ಸಾಧು ಸಂತರಿಗೆ ನೀನು ಸೌಜನ್ಯದಿಂದ ಉಣಬಡಿಸುತ್ತಿದ್ದೆ. ಆದರೆ ಇಂದು ಅದಾವುದೂ ನನಗೆ ಕಾಣುತ್ತಿಲ್ಲ. ಮಹಾರಾಜ, ನನ್ನ ಮನಸ್ಸಿಗೆ ಶಾಂತಿ ಇಲ್ಲವಾಗಿದೆ. ಈ ನಿನ್ನ ಸಹೋದರರು ಭೋಗಜೀವನ ನಡೆಸುತ್ತಿದ್ದರು. ಅವರು ಶ್ರೀಮಂತ ಸೊಗಸಾದ ವಸ್ತ್ರಾಭರಣಗಳನ್ನು ಧರಿಸುತ್ತಿದ್ದರು. ಶ್ರೇಷ್ಠ ಬಾಣಸಿಗರು ಪ್ರತಿದಿನವೂ ಅವರಿಗೆ ಸವಿಸವಿಯಾದ ಊಟ ತಿಂಡಿಗಳನ್ನು ಬಡಿಸುತ್ತಿದ್ದರು. ಮಹಾರಾಜ, ಅವರ ಇಂದಿನ ಶೋಚನೀಯ ಸ್ಥಿತಿಯನ್ನು ನೋಡು. ಅವರು ಇಂದು ಅರಣ್ಯದಲ್ಲಿನ ಸೊಪ್ಪು ಸೆದೆ ಗೆಡ್ಡೆಗೆಣಸುಗಳಿಂದ ಹೊಟ್ಟೆ ತುಂಬಿಸಿಕೊಳ್ಳುತ್ತಿದ್ದಾರೆ. ನನ್ನ ಗಂಡಂದಿರ ಕಷ್ಟಗಳು, ಯಾತನೆಗಳು ನನ್ನ ಕಿವಿಗಳಲ್ಲಿ ಅನುರಣಿಸುವುದು ಸಹಜ. ಆದರೆ ಸರ್ವಶಕ್ತನಾದ ಭೀಮನು ಹೀಗೆ ಶೋಚನೀಯ ಸ್ಥಿತಿಯಲ್ಲಿ ಬದುಕುತ್ತಿರುವಾಗ ನಿನ್ನ ಕೋಪವೇಕೆ ಹೊತ್ತಿ ಉರಿಯುವುದಿಲ್ಲ? ಮಹಾರಾಜ, ನಿನಗೆ ನೆನಪಿದೆಯೇ, ಒಂದು ಕಾಲದಲ್ಲಿ ಅವನು ಕಣ್ಣು ಕೋರೈಸುವ ವಸ್ತ್ರಾಭರಣಗಳನ್ನು ತೊಟ್ಟು ಅತ್ಯಾಕರ್ಷಕ ರಥಗಳಲ್ಲಿ ಹೋಗುತ್ತಿದ್ದುದು?
ಈಗ, ಈ ಕ್ಷಣ ಅವನು ಕೌರವರನ್ನು ನಿರ್ನಾಮಗೊಳಿಸಲು ಸಿದ್ಧನಾಗಿದ್ದಾನೆ. ನಿನ್ನ ಪ್ರತಿಜ್ಞೆಗೆ ಬದ್ಧನಾಗಿ ಭೀಮನು ಈ ಎಲ್ಲ ಕಷ್ಟಗಳನ್ನು ಸಹಿಸಿಕೊಳ್ಳುತ್ತಿದ್ದಾನೆ. ಯಾತನೆಗಳನ್ನು ಅನುಭವಿಸುವುದರ ಹೊರತು ಅವನಿಗೆ ಅನ್ಯಮಾರ್ಗವಿಲ್ಲ. ದ್ರೌಪದಿ ತನ್ನ ಮಾತು ಮುಂದುವರಿಸಿದಳು. ಅರ್ಜುನನನ್ನು ಕಂಡಾಗಲಾದರೂ ನಿನ್ನ ಕೋಪಾಗ್ನಿ ಹೊತ್ತಿ ಉರಿಯುವುದಿಲ್ಲವೇ? ಅವನಿಗೆ ಇರುವುದು ಎರಡೇ ಕೈಗಳು ನಿಜ. ಆದರೆ ಧನುರ್ವಿದ್ಯೆಯಲ್ಲಿ ಅವನು ಸಾವಿರ ಕೈಗಳನ್ನು ಹೊಂದಿದ್ದ ಕಾರ್ತವೀರ್ಯಾರ್ಜುನನನ್ನೂ ಮೀರಿಸುತ್ತಾನೆ. ಅವನು ಶತ್ರುಗಳಿಗೆ ಸಾಕ್ಷಾತ್ ಯಮ. ಅವನ ಶಕ್ತಿ ಪರಾಕ್ರಮಗಳಿಂದಾಗಿ ರಾಜಸೂಯ ಯಾಗದ ಸಮಯದಲ್ಲಿ ರಾಜರು ನಿನಗಾಗಿ ಕೆಲಸ ಮಾಡಿದರು. ಈ ಕಿರೀಟಿ, ದೇವಾನುದೇವತೆಗಳು ಮತ್ತು ಮನುಷ್ಯರಿಂದ ಗೌರವ ಪಡೆದ ಈ ಕುಂತೀಪುತ್ರ ಈಗ ವಿಷಣ್ಣನಾಗಿ ಕುಳಿತಿದ್ದಾನೆ. ವೈಭವದ ಜೀವನವನ್ನು ನಡೆಸಬೇಕಾದವನು ಈಗ ದುಃಖದಲ್ಲಿ ಮುಳುಗಿದ್ದಾನೆ. ನಿನ್ನ ಕೋಪಾಗ್ನಿ ಉರಿಯುವುದಿಲ್ಲವೇ? ನೀನು ಶಾಂತನಾಗಿದ್ದೀಯೆ. ಈ ಅರ್ಜುನನು ರಥವೇರಿ ಹೋಗಿ ಒಬ್ಬರಾದ ನಂತರ ಒಬ್ಬರು ಎಂಬಂತೆ ದೊರೆಗಳನ್ನು ಜಯಿಸಿದ. ಅವರ ಸೇನೆಗಳ ಜಂಘಾಬಲ ಉಡುಗಿಸಿದ. ಅವರೆಲ್ಲ ಕಪ್ಪಕಾಣಿಕೆಗಳೊಂದಿಗೆ ನಿನ್ನಡಿಗಳಿಗೆ ಬಾಗುವಂತೆ ಮಾಡಿದ. ಅವನು ಏಕಕಾಲಕ್ಕೆ ಐನೂರು ಬಾಣಗಳನ್ನು ಪ್ರಯೋಗಿಸಲು ಸಮರ್ಥನು. ಏಕಾಂಗಿಯಾಗಿ ಅವನು ದೇವತೆಗಳನ್ನು, ರಾಕ್ಷಸರನ್ನು, ಸರ್ಪಗಳನ್ನು ಯುದ್ಧದಲ್ಲಿ ಜಯಿಸಿದ್ದಾನೆ. ಯುಧಿಷ್ಠಿರ, ಅವನ ಈ ಶೋಚನೀಯ ಸ್ಥಿತಿ ನಿನ್ನಲ್ಲೇಕೆ ಕೋಪ ಬರಿಸುವುದಿಲ್ಲ? ನಕುಲನ ಕಷ್ಟಗಳು ನಿನ್ನನ್ನೇಕೆ ಕೆರಳಿಸುವುದಿಲ್ಲ? ಅವನು ಸ್ಫುರದ್ರೂಪಿ. ಖಡ್ಗಸಮರದಲ್ಲಿ ಅವನಿಗೆ ಸರಿಸಾಟಿಯಾದವರು ಯಾರೂ ಇಲ್ಲ. ಸಹದೇವನು ಧರ್ಮಕ್ಕೆ ಬದ್ಧನಾದವನು, ನ್ಯಾಯಶಾಸ್ತ್ರದಲ್ಲಿ ಜ್ಞಾನಿ. ಅವನನ್ನು ಘಾಸಿಗೊಳಿಸಿರುವ ಯಾತನೆಗಳ ಚಂಡಮಾರುತವು ನಿನ್ನ ಆಕ್ರೋಶವನ್ನೇಕೆ ಕೆರಳಿಸುವುದಿಲ್ಲ? ಮಾದ್ರಿಯ ಸ್ಫುರದ್ರೂಪಿ ಪುತ್ರರಾದ ನಕುಲ ಮತ್ತು ಸಹದೇವರು ಈ ಕಷ್ಟಕೋಟಲೆಗಳನ್ನು, ವೇದನೆಯನ್ನು ಅನುಭವಿಸಲೇಬೇಕಾದಂಥ ಅಪರಾಧ ಏನು ಮಾಡಿದ್ದಾರೆ? ಮಹಾರಾಜ, ನಾನು ನಿನ್ನ ಪತ್ನಿ. ನನ್ನ ದುಃಖಗಳು, ಯಾತನೆಗಳು ನಿನ್ನಲ್ಲಿ ಸಿಟ್ಟು ಬರಿಸುವುದಿಲ್ಲವಲ್ಲ ಎಂದು ನನಗೆ ವಿಸ್ಮಯವುಂಟಾಗಿದೆ. ನಾನು ಮಹಾರಾಜ ದ್ರುಪದನ ಮಗಳು. ನಾನು ಹೆಣ್ಣು ಹಡೆದ ಮಗಳಲ್ಲ. ನಾನು ಧೃಷ್ಟದ್ಯುಮ್ನನ ಸಹೋದರಿ, ಮಹಾರಾಜ ಪಾಂಡುವಿನ ಸೊಸೆ. ಯಾವ ಐವರು ಪಾಂಡವರನ್ನು ಜಗತ್ತೇ ಹಾಡಿ ಹರಸಿ ವೈಭವೀಕರಿಸುತ್ತಿದೆಯೋ ಆ ಐವರು ಪಾಂಡವರ ವಿವಾಹಿತ ಪತ್ನಿ. ರಾಜನ ಆಸ್ಥಾನದಲ್ಲಿ ದುಷ್ಟರು ಹಿಡಿದು ನನ್ನನ್ನು ಅತ್ತಿಂದಿತ್ತ ಎಳೆದಾಡಿದರು. ಇಂದಿನ ಈ ನನ್ನ ಅಸಹನೀಯ ಸ್ಥಿತಿಗೆ ಅವರೇ ಕಾರಣರು. ಆದಾಗ್ಯೂ ನೀನು ಅವರನ್ನು ಕ್ಷಮಿಸಿ ಏನೂ ನಡೆದೇ ಇಲ್ಲ ಎಂಬಂತೆ ಇಲ್ಲಿ ಕುಳಿತಿದ್ದೀಯೆ. ನಿಜಕ್ಕೂ ನಿನ್ನ ಹೃದಯದಲ್ಲಿ ಕೋಪಕ್ಕೆ ಎಡೆಯೇ ಇಲ್ಲ. ಹಾಗಲ್ಲವಾದಲ್ಲಿ ನಿನ್ನ ಹಾಗೂ ನನ್ನ ನಿನ್ನ ಈ ಸೋದರರ ಶೋಚನೀಯ ದುಸ್ಥಿತಿಯಲ್ಲಿ ವಿಚಲಿತನಾಗದೆ ನೀನು ಕುಳಿತಿರುವುದೆಂತು ಸಾಧ್ಯ? ಕೋಪ ಮಾಡಿಕೊಳ್ಳದ ಕ್ಷತ್ರಿಯನೇ ಇಲ್ಲ ಎನ್ನುವುದು ಗಾದೆ ಮಾತು. ಆದರೆ ಇಂದು ಈ ಗಾದೆ ಮಾತು ಸುಳ್ಳಾಗಿದೆ. ಅಥವಾ ನೀನು ಗಾದೆಯನ್ನು ಸುಳ್ಳಾಗಿಸಿದ್ದೀಯೆ? ನೀನು ಕ್ಷತ್ರಿಯ ಎಂಬ ಪದದ ಅರ್ಥವನ್ನೇ ವಿಕೃತಗೊಳಿಸಿದ್ದೀಯೆ. ಸಂದರ್ಭ ಬಂದಾಗ ಶತ್ರುಗಳಿಗೆ ತನ್ನ ಶೌರ್ಯ ಪರಾಕ್ರಮಗಳನ್ನು ತೋರಿಸದೆ ಇರುವ ಕ್ಷತ್ರಿಯ ಹಾಸ್ಯಾಸ್ಪದನಾಗುತ್ತಾನೆ. ಆದ್ದರಿಂದ ಮಹಾರಾಜ, ನಮ್ಮನ್ನು ಇಷ್ಟು ಕ್ರೂರವಾಗಿ ನಡೆಸಿಕೊಂಡು ಪ್ರಮಾದ ಎಸಗಿರುವವರನ್ನು ಕ್ಷಮಿಸದಿರು.
ನೀನು ನಿನ್ನ ಎಲ್ಲ ಶತ್ರುಗಳನ್ನು ನಿರ್ನಾಮಗೊಳಿಸಬಲ್ಲೆ ಎಂಬುದರಲ್ಲಿ ಸಂದೇಹವೇ ಇಲ್ಲ. ನಾನು ಹೇಳಿದಂತೆ ಕ್ಷತ್ರಿಯನಾದವನು ಸಕಾಲದಲ್ಲಿ ತನ್ನ ಶೌರ್ಯ ಪರಾಕ್ರಮಗಳನ್ನು ಮೆರೆಸಬೇಕು. ಶತ್ರು ಕ್ಷಮೆ ಯಾಚಿಸಿದಾಗ ಕ್ಷಮಿಸಬೇಕು. ಯಾರು ಕ್ಷಮೆಯನ್ನು ಯಾಚಿಸುತ್ತಾರೋ ಅವರನ್ನು ಕ್ಷಮಿಸದ ದೊರೆ ಭೂಲೋಕದಲ್ಲಿ ಅಪಕೀರ್ತಿಗೆ ಪಾತ್ರನಾಗುವನು. ಮುಂದಿನ ಜನ್ಮದಲ್ಲೂ ಅವನಿಗೆ ಸುಖ ಸಂತೋಷಗಳಿರುವುದಿಲ್ಲ. ಆದರೆ ದಂಡಿಸಬೇಕಾದ ಸಮಯದಲ್ಲಿ ಕರುಣೆ ತೋರುವ ದೊರೆಗೆ ಹಾಗೂ ಕ್ಷಮಿಸಬೇಕಾದ ಸಂದರ್ಭದಲ್ಲಿ ದಂಡಿಸುವ ದೊರೆಗೆ ಯಾವುದೇ ಪ್ರಯೋಜನವಿಲ್ಲ.
ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.